Hi hello ಎಲ್ಲರಿಗೂ ನಮಸ್ಕಾರ. Welcome back to my channel. So ಇವತ್ತು ಬಂದು ಆಗಸ್ಟ್ ಫಸ್ಟ್ ಶುಕ್ರವಾರ. ಆ್ಯಂಡ್ then ಶುಕ್ರವಾರದಿಂದ ಮಧ್ಯಾಹ್ನದಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದೇನು ಅಂದರೆ special news, today is my birthday. ಇವತ್ತು ನನ್ನ ಬರ್ಡೇ. ಸೊ ಹಾಗಾಗಿ ಮಧ್ಯಾಹ್ನದ ಮಧ್ಯಾಹ್ನ ತನಕ ಮನೇಲೇ ಇದ್ವಿ, ಸುಮ್ಮನೆ ಹಾಗೆ ಹೊರಗೆ ಹೋಗ್ಬಿಟ್ಟು ಬರೋಣ ಅಂತ ಬಂದ್ವಿ. ಆ್ಯಂಡ್ then ಹಿಂದಿನ ದಿನವೇ ನೈಟ್ ನನಗೆ ಮೆಸೇಜ್ ಬಂದಿತ್ತು, ಝುಡಿಯೋದಲ್ಲಿ ಆಫರ್ ನಡೀತಾ ಇದೆ ಅಂತ ಹೇಳಿ. ಸೊ ನೋಡ್ಕೊಂಬರೋಣ ಹಾಗಾದರೆ ಅಂತ ಬಂದ್ವಿ. ನಾವೇನು ಶಾಪಿಂಗ್ ಮಾಡಲಿಲ್ಲ, ಬಟ್ ನೋಡಿದ್ವಿ, ಯಾವುದಾದ್ರೂ ಇಷ್ಟ ಆದರೆ ತೊಗೊಳ್ಳೋಣ ಅಂತಲೇ ಅಂದ್ಕೊಂಡು ಬಂದಿದ್ದಿದ್ದು ನಾವು ಝುಡಿಯೋಗೆ. ಸೊ ಏನಾದರೂ ಯಾವ್ದು ಇಷ್ಟ ಆಗುತ್ತೆ ಏನು ಎತ್ತ ಅಂತ ಜಸ್ಟ್ ಒಂದು ಆಫರ್ಸ್ ಅಂತ ಇದ್ದರೆ ಯಾವುದಾದ್ರೂ ಒಂದು ಚೆನ್ನಾಗಿತ್ತು. ಬಟ್ ಲಿಟ್ರಲಿ ಝುಡಿಯೋದಲ್ಲಿ ಆಫರ್ ಅಂತ ಗೊತ್ತಾದ ಮೇಲೆ ಅಲ್ಲಿ ಹೋದರೆ ನಮಗೆ ಪಾರ್ಕಿಂಗ್ ಮಾಡಲಿಕ್ಕೂ ಜಾಗ ಇರಲಿಲ್ಲ ಗಾಡಿನ, ಅಷ್ಟು ಜನ ಇದ್ದರು ಒಳಗಡೆ ಎಲ್ಲ ಬಂದು. ಸೊ ನಾವೂ ಕೆಲವೊಂದು ಕಾಸ್ಮೆಟಿಕ್ಸ್ ಏನಾದರೂ ಪರ್ಚೇಸ್ ಮಾಡೋಣ ಅಂತ ನೋಡಿದ್ವಿ. ಅದು ಇದು ಅಂತ ಎಲ್ಲ ನೋಡಿ, ಆ್ಯಂಡ್ then Nile ಪಾಲಿಷಸ್ ಅದು ಇದು ಅಂತೆಲ್ಲ ನೋಡಿಕೊಂಡು ಡ್ರೆಸ್ಗಳೆಲ್ಲ ನೋಡಿದ್ವಿ ಸುಮಾರು ಹೊತ್ತು ಅಲ್ಲೇ ಸ್ವಲ್ಪ ಹೊತ್ತು ಸುತ್ತಾಡಿ. ಆ್ಯಮ್ ಅದಾದಮೇಲೆ ನಾವು ಅಲ್ಲಿಂದ ಝುಡಿಯೋಯಿಂದ ಹೊರಟಿದ್ದು. ಇಲ್ಲಿ ಆಫರ್ಸ್ ಅಂದರೆ ಏನು ಜಾಸ್ತಿ ಆ ಥರ ಆಫರ್ ಅಂತ ಇರಲ್ಲ, ಹಳೆಯ ಸ್ಟಾಕ್ಸ್ ಯಾವುದಾದ್ರೂ ಇದ್ದರೆ ಅದನ್ನು ಸ್ವಲ್ಪ ಕಮ್ಮಿ ಪ್ರೈಸ್ಗೆ ಹಾಕಿ ಆಫರ್ಸ್ ಅಂತ ಬಿಟ್ಟಿರ್ತಾರೆ ಅಷ್ಟೇ. ಆ್ಯಂಡ್ then ನನಗೆ ಗೊತ್ತಿಲ್ಲ ಯಾಕೆ ಈಗ ಆಗಸ್ಟಲ್ಲಿ ಆಫರ್ ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಈಗ ಸಮ್ಮರ್ ಹೋಗಿ ರೈನಿ ಸೀಸನ್ ಸ್ಟಾರ್ಟ್ ಆದಾಗ ಆವಾಗ ಕೆಲವು ಆಫರ್ಸ್ ಅಂತ ಬಿಡ್ತಾರೆ, ಸೀಸನ್ ಎಂಡ್ ಅಂತ ಹೇಳಿ. ಇದು ಯಾಕೆ ಬಿಟ್ಟಿದ್ರು ಅಂತ ಗೊತ್ತಿಲ್ಲ. ನಾನು ಅಲ್ಲಿ ನೋಡೋಣ ಅಂತ ಹೇಳಿ ನೈಲ್ ಪಾಲಿಷ್ ಹಚ್ಕೊಳ್ತಾ ಇದ್ದೆ ಬಂದ್ಬಿಟ್ಟು. ಭರತ್ ಅದನ್ನು ಕ್ಯಾಪ್ಚರ್ ಮಾಡ್ತಾ ಇದ್ದಾರೆ ಬಂತು, ನಿಮ್ದು ಇದೇ ಕತೆ ಆಯಿತು ಅಂತ ಹೇಳಿ. ಸೊ ಅದಾದಮೇಲೆ ನನ್ನನ್ನು ಬಿಟ್ಬಿಟ್ಟು ಅವರಿಬ್ಬರು ಹೋಗ್ಬಿಟ್ಟಿದ್ರು ಕೆಳಗಡೆಗೆ, ನಾನು ಆಮೇಲೆ ಬರ್ತಾಯಿದ್ದೀನಿ. ಸೊ ಹಾಗೆಯೇ ಝುಡಿಯೋ ಕೆಳಗಡೆನೇ ಬಂದುಬಿಟ್ಟು ಸ್ಟಾರ್ ಬಜಾರ್ ಇದೆ. ಸೊ ಹಾಗಾಗಿ ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ನೋಡ್ತಾ ಇದ್ವಲ್ಲ, ನಮಗೆ ಮೇನ್ ಸ್ವಲ್ಪ ಏನೋ ಗ್ರಾಸರೀಸ್ ಬೇಕಾಗಿತ್ತು ಕೆಲವೊಂದೊಂದು. ಆ್ಯಂಡ್ then ನನಗೆ ಅದನ್ನು ತೊಗೊಳಕ್ಕೆ ಅಂತ ಬಂದ್ವಿ. ಅದು ಇನ್ನೊಂದೇನು ಅಂದರೆ ನನಗೆ ಈ ಥರ ಗ್ಲಾಸ್ದು ಬಾಕ್ಸಸ್ ಅಂದರೆ ತುಂಬಾ ಇಷ್ಟ. ಅದನ್ನ ಎಲ್ಲ ನೋಡಿಕೊಂಡು ಬಂದ್ವಿ ಅಷ್ಟೇ, ತೊಗೊಳ್ಲಿಲ್ಲ. ಅದಾದಮೇಲೆ ಅಷ್ಟೊತ್ತಿಗೆಲ್ಲ ಟೈಮ್ ಆಗಿತ್ತು. ಭರತ್ ಅದಕ್ಕೆ ಹೋಗಿ ರೆಡಿ ಆಗಿಬಿಟ್ಪಾ ಅಂದರು. ಸೊ ನನ್ನ ಬರ್ಡೇಗೆ ನಾನು ಈ ಥರ ರೆಡಿಯಾಗಿದ್ದೆ. ನನಗೆ ತುಂಬ ಇಷ್ಟಪಟ್ಟು ನಾನು ತೊಗೊಂಡಿದ್ದ ಡ್ರೆಸ್ ಅಂತ ಹೇಳ್ಬೋದು ಇದನ್ನು. ಸೊ ಇಷ್ಟ ಆಯಿತು. ಕೇಕ್ ಕೂಡ ಭರತ್ ತೊಗೊಂಬಂದಿದ್ರು. ಸೊ ಎಲ್ಲ ಕೇಕ್ ಕಟ್ಟಿಂಗ್ ಎಲ್ಲ ಮುಗಿಸ್ಕೊಂಡು ಅಂದರೆ ಸಿಂಪಲಾಗಿ ಕ್ಯೂಟಾಗಿ ಫ್ಯಾಮಿಲಿ ಜೊತೆಗೆ ಸೆಲೆಬ್ರೇಷನ್ಸ್ ಮಾಡಿದ್ದು ತುಂಬಾ ಖುಷಿ ಆಯಿತು ನನಗೆ. ಬಟ್ ಒಂದೇನೆಂದರೆ ನಂದು ಮಗ ಚಿಕ್ಕೋನ್ ಚಿಕ್ಕ ನನ್ನ ಮಗ ಮತ್ತು ನನ್ನ ತಂಗಿ ಇಬ್ಬರು ಇಲ್ಲ ಅನ್ನೋದೊಂದು ಸ್ವಲ್ಪ ಮಿಸ್ ಆಯಿತು. ಆಲ್ಮೋಸ್ಟ್ ಆಲ್ ನನ್ನ ತಂಗಿ ಇರ್ತಾಯಿದ್ಲು, ಬಟ್ ಇವಳು ಇನ್ನೊಬ್ಳು ತಂಗಿ ಇದ್ದಾಳೆ ವರ್ಷ, ಅವಳಂತ ಎವ್ರಿ ಇಯರ್ ಇದ್ದಾಳೆ. ಸೊ ಅಂದರೆ ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಇರೋದು ಅವಳು ನನ್ನ ಬರ್ಡೇಗೆ. ಅದೊಂದು ಸ್ವಲ್ಪ ತುಂಬ ಖುಷಿ ಆಯಿತು, ಅಟ್ಲೀಸ್ಟ್ ಇವರಾದರೂ ಇದ್ದಾರಲ್ಲ ಅನ್ನೋದು. ಊರಿಂದ ಎಲ್ಲ ಬರಲಿಕ್ಕೆ ಆಗಲ್ಲ ಯಾರಿಗೂ, ಬರ್ಡೇ ಆಗಲಿ ಹಬ್ಬ ಇದು ಯಾವುದಕ್ಕೂ ಬರೋದಿಲ್ಲ ಅವರು. ಸೊ ಹಾಗಾಗಿ ಓಕೆ, ಇರೋದು ನಾವೇ ಮೂರು ಜನ ನಾಲ್ಕು ಜನ, ಚೆನ್ನಾಗಿ ಸೆಲೆಬ್ರೇಷನ್ಸ್ ಮಾಡ್ಕೊಳ್ಳೋಣ ನಮಗೋಸ್ಕರ ಅಂದ್ಕೊಂಡು ನಾವು ಮಾಡಿದ್ದು. ಆ್ಯಂಡ್ then ನಾವು ಮನೆಗೆ ಕೇಕ್ ಅದೆಲ್ಲ ತರೋದಿಲ್ಲ, ಅಂದರೆ ನಾರ್ಮಲಾಗಿ ಕೇಕ್ಸ್ ಎಲ್ಲ ತರೋದಿಲ್ಲ. ತಂದರೆ ಈ ಥರ ಬರ್ಡೇ ಈ ಥರ ಏನಾದರೂ ಇದ್ದರೆ ಮಾತ್ರನೇ ತಗೊಂಬರೋದು. ನಾವು ಆ್ಯನಿವರ್ಸರಿ ಕೇಕ್ ಕಟ್ ಮಾಡಿದ್ವಿ, ಇಲ್ಲ ಅಂತಲ್ಲ, ಸೊ ಸ್ವಲ್ಪ ಕಮ್ಮಿ. ನನಗೆ ತುಂಬ ಬರ್ಡೇ ಸೆಲೆಬ್ರೇಷನ್ ಅಂದರೆ ನಂಗೆ ಖುಷಿ, ನನಗೆ ತುಂಬ ಇಷ್ಟ ಸೆಲೆಬ್ರೇಷನ್ ಮಾಡ್ಕೊಳ್ಳೋಕು ಅಂತಲೂ. ಸೊ ಹಾಗಾಗಿ ನನ್ನ ಬರ್ಡೇ ಮಾತ್ರ ಈ ಥರ ಸ್ವಲ್ಪ ಸೆಲೆಬ್ರೇಟ್ ಮಾಡ್ತಾರೆ ಎಲ್ಲ ಸೇರಿ ಸ್ವಲ್ಪ, ನಂಗೆ ಅದೊಂಥರ ಖುಷಿ ಅನಿಸುತ್ತೆ ಬಂದ್ಬಿಟ್ಟು. ಹಾಗಾಗಿ ಅದಕ್ಕೆ ಹೇಳ್ತಾ ನಮ್ಮ ಮನೆಯಲ್ಲಿ ಇನ್ನೊಂದೇನು ಅಂತ ಹೇಳಿದ್ರೆ, ನನಗೆ ಇಬ್ಬರು ಗಂಡು ಮಕ್ಳು ಇರೋದ್ರಿಂದ, ನಾನು ಒಬ್ಬಳೇ ಹೆಣ್ಣು ಹೆಣ್ಣು ಹುಡುಗಿ ಇರೋದ್ರಿಂದ ಅದಕ್ಕೆ ಹೇಳೋದು, ಯಪ್ಪ ಹೆಂಗೆ ಆಡ್ತೀಯ ಒಬ್ಬಳೇ ಒಬ್ಳಿದೀಯಾ ಅಂತ ಹೇಳಿ ಅಂತ ಹೇಳ್ಬಿಟ್ಟು ರೇಗಿಸ್ತಾರೆ. ನನ್ನ ಮಗ ಎಲ್ಲ ಅವರಪ್ಪನ ಹತ್ರ ಹೇಳೋದು, ಹೋಗ್ಲಿ ಬಿಡು ಪಪ್ಪ, ಮಮ್ಮಿ ಒಬ್ಬಳೇ ಅಲ್ವಾ ಇರೋದು, ಹೋಗ್ಲಿ ಬಿಡು ಪಪ್ಪ ಅಂತ ಹೇಳ್ತಾರೆ. ನಂಗೆ ಅದೊಂಥರ ಖುಷಿ ಅನಿಸುತ್ತೆ. ಆದರೆ ಒಂದು ಕಡೆ ಬೇಜಾರು ಕೂಡ ಇದೆ, ಹೆಣ್ಮಗು ಇರಬೇಕಿತ್ತು ಅಂತ ಹೇಳಿ. It's okay, no problem, ಇಬ್ಬರು ಗಂಡು ಮಕ್ಕಳಿದ್ದಾರಲ್ಲ, ಓಕೆ ನೋ ಪ್ರಾಬ್ಲಮ್ ಅಂದ್ಕೊಂಡು ನಾನೇ ಸುಮ್ಮನಾಗೋದು. ಆ್ಯಂಡ್ then cake ಕೂಡ ಚೆನ್ನಾಗಿತ್ತು, ಬರ್ಡೇ ಕ್ವೀ ಕ್ಯೂಟಾಗಿ ಸಿಂಪಲಾಗಿ ಚೆನ್ನಾಗಿ ಸೆಲೆಬ್ರೇಷನ್ ಆಯಿತು. ಆ್ಯಂಡ್ then birthday ಇವತ್ತಾದ್ರೂ ಮತ್ತು ನೆಕ್ಸ್ಟ್ ಡೇಗೆ ನಾವು ಸ್ವಲ್ಪ ಪ್ಲ್ಯಾನ್ಸ್, ಬೇರೆ ಬೇರೆ ಪ್ಲ್ಯಾನ್ಗಳಿದೆ, ಸಮ್ ಪ್ಲೇಸಸ್ಗೆ ಹೋಗೋದಿದೆ. ಸೊ ಹಾಗಾಗಿ ಸಿಂಪಲಾಗೆ ಈ ಸತಿ ಇರಲಿ ಅನ್ನೋದು ನಮ್ಮದು ಇದಾಯಿತು. ಆ್ಯಂಡ್ then ಸಿಂಪಲಾಗಿ ಇರಲಿ ಅನ್ನೋದಕ್ಕಿಂತ ನಾವು ಮಾಡೋದೇ ಈ ಥರ ಯಾವಾಗ್ಲೂ. ಹಾಗಾಗಿ ಏನು ಗ್ರ್ಯಾಂಡ್ ಅಂತ ಏನಿಲ್ಲ. ಬೆಳಗ್ಗೆ ಮಾತ್ರ ಭರತ್ತು ಅವರೇ ಟಿಫನ್ ರೆಡಿ ಮಾಡಿದರು ಇವತ್ತು, ನನ್ನ ಕೈಲಿ ಏನೂ ಕೆಲಸ ಮಾಡಿಸಿಲ್ಲ ನನ್ನ ಬರ್ಡೇ ಅಂತ ಹೇಳಿ. ಸೊ ಅವರೇ ಮಾಡಿದ್ರಿಂದ ಬೆಳಗ್ಗೆ ಅವರೇ ಅಕ್ಕಿ ರೊಟ್ಟಿ ಜೊತೆಗೆ ಜಾಮೂನ್ ಮಾಡಿಟ್ಟಿದ್ರು. ಸೊ ನನಗೂ ಸ್ವಲ್ಪ ಖುಷಿ ಆಯಿತು ಸ್ವೀಟ್ಸ್ ಎಲ್ಲ ಮಾಡಿದೆ ಅಂತ. ಅವ್ರ ಬರ್ಡೇಗೂ ಕೂಡ ನಾನು ಹಾಗೆ ಮಾಡ್ತಾ ಇರ್ತೀನಿ. ಸೊ ಅವ್ರದ್ದು ನ ಆ್ಯಕ್ಚುಲಿ ಬರ್ಡೇ ಅನ್ನೋದಕ್ಕಿಂತ ಈಗ ಲಾಸ್ಟ್ ಈಗ ಫಿಫ್ಟೀನ್ ಟ್ವೆಂಟಿ ಡೇಸ್ ಬ್ಯಾಕ್ ನಮ್ಮದು ಆ್ಯನಿವರ್ಸರಿ ಆಯಿತು. ಆವಾಗ ನಾವು ಬಂದು ನಾನು ಬಂದು ಅವ್ರಿಗೆ ತುಂಬ ಇಷ್ಟ ಅಂತ ರಸ್ಮಲೈ ಮನೆಯಲ್ಲೇ ಮಾಡಿದ್ದೆ ಬಂದು. ಸೊ ಅವರು ಖುಷಿಪಟ್ಟು ಇಷ್ಟಪಟ್ಟು ತಿಂದರು. ಸೊ ನಾನು ನನ್ನ ತಂಗಿ ನನ್ನ ತಂಗಿಯವರೆಲ್ಲ ಈಗ ಬ್ಯಾಂಗ್ಳೂರಲ್ಲೇ ಇರೋದ್ರಿಂದ ನಂಗೊಂಥರ ಏನೋ ಒಂಥರ ಖುಷಿ ಬಂತು. ನನ್ನ ಮಗ ಬಂದು ಸೆಲ್ಫಿ ತೆಕ್ಕೊಳ್ತೀನಿ ಅಂತೆಲ್ಲ ತೆಗಿತಾ ಇದ್ದ. ಒಂಥರ ಕ್ಯೂಟಾಗಿ ಚೆನ್ನಾಗಿ ಸೆಲೆಬ್ರೇಷನ್ ಆಯಿತು ಅಂತ ಅನ್ನಿಸ್ತು. ಆ್ಯಂಡ್ then ಹೊಸ ಮೆಂಬರ್ ಕೂಡ ಬಂದಿದ್ದಾರೆ ನಮ್ಮ ಮನೆಗೆ, ಅಂದರೆ ಫಿಶಸ್ ತಂದಿದ್ದೀವಿ. ಹೇಳ್ತಾರೆ ತುಂಬ ಜನ ದೃಷ್ಟಿ ಆದರೆ ಫಿಶ್ಗಳು ಸಾಯುತ್ತೆ, ಮನೆಗೆ ದೃಷ್ಟಿ ಆದರೆ ಅಂಥೇಳಿ. ನಾವು ಯಾವಾಗ ತೊಗೊಂಬಂದ್ರೂ ಫಿಶಸ್ ಸತ್ತೋಗುತ್ತೆ, ಯಾಕೆ ಅಂತ ಗೊತ್ತಿಲ್ಲ ನನಗೆ. ಏನಾದರೂ ರೀಸನ್ಸ್ ಇದ್ದರೆ ದಯವಿಟ್ಟು ಮೆಸೇಜ್ ಮಾಡಿ ಅಥವಾ ಕಮೆಂಟ್ಸಲ್ಲಿ ಹಾಕಿ ಅಂತ ನಾನು ಕೇಳ್ತೀನಿ.
ಬಟ್ ಇವಾಗಲೂ ಒಂದು ಟೆನ್ ಫಿಶಸ್ ತೊಗೊಂಬಂದಿದ್ದೀವಿ. ಅದರಲ್ಲಿ ತಂದು ಒಂದು ಫೋರ್ ಫೈವ್ ಅವರ್ಸ್ಗೆ ಎಲ್ಲ ಬಂದು ಸತ್ತೋಯ್ತು. ಬಂದು ಯಾಕೆ ಸತ್ತೋಯ್ತು ಅಂತ ಗೊತ್ತಿಲ್ಲ, it's okay ಅಂದ್ಕೊಂಡು ಸುಮ್ಮನಾಗಿದ್ದೀವಿ. ಆ್ಯಂಡ್ then ನನ್ನ ಹಸ್ಬೆಂಡು ನನಗೆ ಅಂತ ಹೇಳಿ ಒಂದು ಗಿಫ್ಟ್ ಕೊಟ್ಟಿದ್ದಾರೆ. ನನಗೆ ಆ್ಯಕ್ಚುಲಿ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅವ್ರು ಕೊಡ್ತಾರೆ ಇದನ್ನ ಅಂತ. ಅಂದರೆ ಹೇಳಿದ್ದೆ ನಾನು ನನಗೆ ಇಂಥದ್ದು ಬೇಕು ಅಂತ, ಅಂದರೆ ಬರ್ಡೇಗೆ ಅಂತ ಹೇಳಿರಲಿಲ್ಲ, ನಾರ್ಮಲಾಗಿ ಇಂತಿಂಥದ್ದು ಬೇಕು ಅಂತೇಳಿ ನಾವು ಮಾತಾಡಿದ್ವಿ. ಬಟ್ ಲಿಟ್ರಲಿ ಅವರು ಅದನ್ನು ನೆನ್ಪಿಟ್ಕೊಂಡು ನನ್ನ ಬರ್ಡೇಗೆ ಅದನ್ನ ಕೊಟ್ಟಿದ್ದಾರೆ ಅನ್ನೋದು ಶಾಕಿಂಗ್. ಆ್ಯಂಡ್ then ಇದೇ ಫಸ್ಟ್ ಗಿಫ್ಟ್ ಗಿಫ್ಟ್ ಕೊಟ್ಟಿದ್ದಾರೆ, ಇಲ್ಲ ಇಲ್ಲ ಕೊಟ್ಟಿಲ್ಲ ಅಂತ ಹೇಳೋಂಗಿಲ್ಲ, ಕೊಟ್ಟಿದ್ದಾರೆ ಬರ್ಡೇಸ್ಗೆ. ಅಂದರೆ ಕಂಟಿನ್ಯೂಸ್ ಆಗಿ ಯಾವಾಗಲೂ ಕೊಡೋದಿಲ್ಲ, ಒನ್ ಇಯರ್ ಕೊಟ್ಟರೆ ಒಂದು ಇಯರ್ ಕೊಡೋಲ್ಲ, ಆ ಥರ ಡಿಪೆಂಡ್ಸ್ ಅಪಾನ್ ಬಜೆಟ್ಸ್ ಈ ಥರದ್ದೆಲ್ಲ ನೋಡಿಕೊಂಡು. ಆ್ಯಂಡ್ then finally ನನ್ನ ಹಸ್ಬೆಂಡ್ ನನಗೆ ಗಿಫ್ಟ್ ಕೊಟ್ಟಿರೋದೇನು ಅಂತ ಹೇಳಿದ್ರೆ it's A mic. ನಾನಿವಾಗ ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಲ್ಲ, ಲಾಗ್ಸ್ ಎಲ್ಲ ಮಾಡ್ತಿರ್ತೀನಲ್ಲ, ಸೊ ಹಾಗಾಗಿ ನನಗೆ ಯೂಸ್ ಆಗಲಿ ಅಂತ ಹೇಳಿ ಅವರು ಮೈಕ್ನ ತೆಕ್ಕೊಟ್ರು. ಬಟ್ ನಾನು ಲಾಗ್ ಸ್ಟಾರ್ಟ್ ಮಾಡಿದಾಗಿಂದಾನು ನನಗೆ ಅದರಿಂದ ಅರ್ನಿಂಗ್ಸ್ ಬರೋ ತನಕ, ಅದರಿಂದ ಅರ್ನಿಂಗ್ ಬಂದಮೇಲೆ ತೊಗೋಬೇಕು ಅನ್ನೋದು ನನಗೆ ಒಂದಿತ್ತು. ಬಟ್ ಆಸೆ ಅಂತೂ ಇತ್ತು ತೊಗೋಬೇಕು ಅನ್ನೋದು. ಸೊ ಅವರೇ ಅದಕ್ಕೆ ನನಗೆ ಕೊಡಿಸಿದ್ರು. ಸೊ ಅದೊಂದು ಖುಷಿ ಆಯಿತು. I am ತುಂಬಾ ಖುಷಿ ಆಯಿತು ಅವ್ರು ಕೊಟ್ಟಿದ್ದು ನನಗದು. ಸೊ ಆ್ಯಂಡ್ then ಅದಾಗಿದ್ದು ಬರ್ಡೇ ಸೆಲೆಬ್ರೇಷನ್ ಆಗ್ತಿದ್ದಂಗೆ ಮತ್ತೆ ಡ್ರೆಸ್ ಚೇಂಜ್ ಎಲ್ಲ ಮಾಡ್ಕೊಂಡು ಈ ಔಟ್ಫಿಟ್ ಹಾಕ್ಕೊಂಡಿದ್ದೆ ನಾನು. ಸೊ ಸಿಂಪಲಾಗಿ ರೆಡಿಯಾಗಿದ್ದೆ. ಸೊ ಇವಾಗ ನಾವು ಹೊರಟಿರೋದು ಮೂವಿಗೆ ಹೊರಟಿದ್ವಿ. ಸೊ ನನ್ನ ಹಸ್ಬೆಂಡು ಆ್ಯಕ್ಚುಲಿ ನಮ್ಮ ನಾವಿಬ್ಬರು ಮೂವೀಸ್ ತುಂಬ ನೋಡ್ತೀವಿ. ಬಂದು ನನ್ನದು ಚಿಕ್ಕ ಮಗ ಹುಟ್ಟಿದ ಮೇಲಿಂದ ನಾವು ಮೂವಿಗೆ ಹೋಗಿಲ್ಲ, ತುಂಬ ವರ್ಷನೇ ಆಗ್ತಾ ಬಂತು ಅಲ್ಲೇ ಮೂವಿಗೆ ಹೋಗಿಲ್ಲ ನಾವು. ಇವತ್ತು ಹೋಗ್ತಾ ಇದ್ದೀವಿ ತುಂಬ ದಿನಗಳ ನಂತರ, ಅಲ್ಲ ವರ್ಷಗಳ ನಂತರ ಇವತ್ತು ಹೋಗ್ತಾ ಇದ್ದೀವಿ. ಆ್ಯಂಡ್ then ಆ ಮೂವಿ ಯಾವುದು ಅಂದರೆ ಸು ಫ್ರಮ್ ಸೋ ಅಂತ ಹೇಳಿ. ಸೊ ಇವಾಗ ತುಂಬಾ ಟ್ರೆಂಡಿಂಗ್ ಆ್ಯಂಡ್ ಕ್ರೇಜಿಯಾಗಿದೆ, ತುಂಬ ಜನ ಲೈಕ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಸಖತ್ತಾಗಿತ್ತು ಮೂವಿ. ನಾನು ರಿವ್ಯೂ ಕೂಡ ಹೇಳಿದ್ದೀನಿ ಮುಂದೆ. ಸೊ ರಿವ್ಯೂ ಅಂದರೆ ಜಸ್ಟ್ ನಮಗೇನು ಅನ್ನಿಸ್ತು ಅನ್ನೋ ಥರ, ಯಾವ ಕ್ಯಾರೆಕ್ಟರ್ ಇಷ್ಟ ಆಯಿತು ಅನ್ನೋ ಥರ. ಆ್ಯಂಡ್ then ತುಂಬ ಖುಷಿ ಆಯಿತು, ಚೆನ್ನಾಗೂ ಇತ್ತು. ಸೊ ಆ್ಯಂಡ್ then crowd ನೋಡಿ ಎಷ್ಟು ಜನ ಇದ್ದಾರೆ ಅಂತ ಹೇಳಿ, ಸಿಕ್ಕಾಪಟ್ಟೆ ಜನ ಇದ್ದರು ಮಾತ್ರ, ಒಂದು ಸೀಟ್ ಖಾಲಿ ಇರಲಿಲ್ಲ, ಒಂದು ತುಂಬಾ ಕ್ರೌಡ್ ಇತ್ತು. ಆ್ಯಂಡ್ then ತುಂಬ ನಕ್ಕು ನಕ್ಕು ಸಾಕಾಗೋಯಿತು. ಆ್ಯಂಡ್ then message ಕೂಡ ಕೊಟ್ಟಿದ್ದಾರೆ ಅವರು ಆ ಮೂವಿನಲ್ಲಿ, ಮೆಸೇಜ್ ಕೂಡ ಇದೆ, ಕಾಮಿಡಿ ಕೂಡ ಇದೆ, ಒಂಥರ ಹಾರರ್ ಇದೆ, ಎಲ್ಲ ಥರದ್ದು ಇದೆ ಬಂದು. ನೀವು ನೋಡಿ ಅಂತ ಹೇಳ್ತಿದ್ದೀನಿ ನಾನು.
ಬಂದರು ಬಂದರು ಬಾಬಾ ಬಂದರು. ಹೇಗಿತ್ತು ಭವ್ಯ ಮೂವಿ?
ಸಖತ್ತಾಗಿತ್ತು ಮೂವಿ,
ಹಾಂ, ಚೆನ್ನಾಗಿತ್ತ ಮೂವಿ?
ಚೆನ್ನಾಗಿ
ಇಷ್ಟ ಆಯ್ತಾ? ಹ್ಞೂ.
ತುಂಬ ಇಷ್ಟ ಆಯಿತು.
ಯಾವ ಕ್ಯಾರೆಕ್ಟರ್ ಇಷ್ಟ ಆಯಿತು?
ಕ್ಯಾರೆಕ್ಟ್ರು ನನಗೆ ಅಲ್ವ ರವಿದು ಇಷ್ಟ ಆಯಿತು. ಅವನೊಂಥರ ಸ್ಟ್ರಿಕ್ಟ್ ಅನ್ಸಿದ್ರು ಚೆನ್ನಾಗಿತ್ತು ಅವ್ನ ಕ್ಯಾರೆಕ್ಟರ್. ಅಲ್ಲಿ ವರ್ಷ ಅವ್ನು ರವಿದು ಇಷ್ಟ ಆಯ್ತು ಕ್ಯಾರೆಕ್ಟ್ರ್.
ಹ್ಞೂ, ನಮ್ಮ ಭಾವನ ಕ್ಯಾರೆಕ್ಟರ್ ಹೆಂಗಿತ್ತು?
ಹಾಂ, ನನಗೆ ಯಪ್ಪ ಇದ್ರ ಒಳಗಡೆ ಬಿದ್ದಿದ್ನಲ್ಲ ಎಲ್ಲ ಎಲೆ ಅಂತಂದು ಹಾಕ್ತಿ
ಹಾಂ, ಹೌದು,
ಚೆನ್ನಾಗಿತ್ತು ಮೂವಿ ಅದು.
ಸೂಪರ್. ಕಟ್ ಮಾಡಿ.
ಸೊ ಇವತ್ತಿನ ಬರ್ಡೇ ಲಾಗ್ ಈ ಥರ ಇತ್ತು. ಅದು ಹೇಗಿತ್ತು ಅಂದರೆ ಯಾ ಚೆನ್ನಾಗಿತ್ತು. ಲಾಸ್ಟ್ ಇಯರ್ ಹೋಟೆಲ್ಗೆ ಹೋಗಿದ್ವಿ, ಬಟ್ ಈ ಈ ಇಯರ್ ಮೂವಿ ಕರ್ಕೊಂಡು ಹೋಗಿದ್ರು. ಸೊ ಖುಷಿ ಆಯಿತು ಒಂಥರ ಮೂವಿ ನೋಡಿ ಚೆನ್ನಾಗಿದೆ ಅನ್ನಿಸ್ತು. ಒಂಥರ ಚೆನ್ನಾಗಿ ಒನ್ ಡೇ ಔಟಿಂಗ್ ಹೋದಂಗೆ ಥರ ಆಗಿತ್ತು ಬಂದು. ಬಟ್ ಇಷ್ಟು ಬೇಗ ಬರ್ಡೇ ಮುಗೀತಲ್ಲ ಅಂತ ಬೇಜಾರಾಗ್ತಾಯಿದೆ. ಬಟ್ ಇನ್ನೂ ಮುಗ್ದಿಲ್ಲ ಬರ್ಡೇ. ಹಾಂ, ಯಾಕೆಂದರೆ ಇವತ್ತಿನ ದಿನ ಮುಗೀತು ಅಷ್ಟೇ, ನಾಳೆ ಮತ್ತೆ ಟ್ರಿಪ್ ಇದೆ. ಸೊ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಹಾಗಾಗಿ ಇದು ಕಂಟಿನ್ಯೂ ಆಗುತ್ತೆ. ಅಂದರೆ ಈ ಬರ್ಡೇ ದಿನದ ಲಾಗು ಇವತ್ತಿಗೆ ಲಾಸ್ಟ್ ಆಗುತ್ತೆ. ಬಟ್ ನಾಳೆ ಮತ್ತೆ ಬೇರೆ ಲಾಗೊಂದಿಗೆ ಸಿಗ್ತೀನಿ. ಇವತ್ತು ಚೆನ್ನಾಗಿತ್ತು, ಸಿಂಪಲ್ ನೀಟ್ ಚೆನ್ನಾಗಿತ್ತು. And then more thing, every year Bharath ಯಾವಾಗಲೂ ಮನೇಲೇನು ಇರಲ್ಲ. ಲಾಸ್ಟ್ ಇಯರ್ ಇದ್ರೇನು ವರ್ಷ ಲಾಸ್ಟ್ ಇಯರು ನಾವು ಲಾಸ್ಟ್ ಇಯರು ಇರಲಿಲ್ಲ. ಈವ್ನಿಂಗ್ ಬಂದರು, ಇಲ್ಲ ಈವ್ನಿಂಗ್ ಬಂದಿದ್ದು, ಈವ್ನಿಂಗ್ ಬಂದ್ರಿ ನೀವು ಮನೆಗೆ ಆಫೀಸ್ಗೆ ಹೋಗಿ. ಹ್ಞೂ ಆಫೀಸ್ಗೆ ಹೋಗಿ ಮನೆಗೆ ಬಂದು ಆಮೇಲೆ ಹೋಗಿದ್ದು. ಇಲ್ಲ, ಲಾಸ್ಟ್ ಇಯರ್ ಇದ್ದರು, ಗುರುವಾರ ಬಂದಿದ್ದು, ಹಾಗಾಗಿ ಲಾಸ್ಟ್ ಇಯರ್ ಇದ್ದರು ಮನೆಯಲ್ಲಿ, ಅವ್ರಿಗೆ ರಜಾ ಇತ್ತು ಅಂತ ಹೇಳಿ.
ಮೊನ್ನೆಲ್ಲೇ ಇತ್ತು.
ಈ ಇಯರ್ ಕೂಡ ರಜಾ ತೊಗೊಂಡ್ರು, ಈ ಟೈಮಿಂಗಲ್ಲೇ ಬೇಕು, ವೀಕ್ ಆಫ್ ಈ ಟೈಮಿಂಗಲ್ಲೇ ತೊಗೊಂಡಿದ್ರು. ಅದು ಬೇಕು ಅಂತ ಏನು ತೊಗೊಂಡಿದ್ದಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ತಗೋಬೇಕಾಗಿ ಬಂತು. Because ನಾಳೆ ನಾಡಿದ್ದು ಎರಡು ದಿನವೂ ಸ್ವಲ್ಪ ಹೊರಗಡೆ ಇರ್ತೀವಿ ಅನ್ನೋ ಕಾರಣಕ್ಕೆ ತೊಗೊಂಡಿದ್ದು. ಒಂದು ಫಂಕ್ಷನ್ ಇತ್ತು, ಅಟೆಂಡ್ ಮಾಡಬೇಕು ಅನ್ನೋದಿತ್ತು. ಸೊ ಹಾಗಾಗಿ ಸೊ ಒಂಥರ ಚೆನ್ನಾಗಿ ಅನ್ನಿಸ್ತು, ಒಂದು ಖುಷಿ ಆಯಿತು. ಓಕೆ, ಆ್ಯಂಡ್ then ಈ ಲಾಗ್ನ ಇಲ್ಲಿಗೆ ನಾನು ನಿಲ್ಲಿಸ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಸೊ ಇವತ್ತಿಂದು ಮುಗೀತು. ನೆಕ್ಸ್ಟ್ ಲಾಗೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.